ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಬಡ್ಜೆಟನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು 16ನೇ ಬಡ್ಜೆಟನ್ನು ನಿನ್ನೆ ಇವತ್ತು ಕರ್ನಾಟಕ ರಾಜ್ಯದ 25-26ನೇ ಸಾಲಿನ ಬಡ್ಜೆಟನ್ನು ಇವತ್ತು ಮಂಡನೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಒಂದು ನಿರೀಕ್ಷೆ ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಏನಿವತ್ತು ಸುಮಾರು 13, 14 ವರ್ಷ ಹಿಂದೆ ಎತ್ತಿನೊಳೆ ಯೋಜನೆ ಅನ್ನೋಂಥದ್ದನ್ನ ವಿಶೇಷವಾಗಿ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಕುಡಿಯೋ ನೀರು ಅನ್ನೋ ಉದ್ದೇಶದಿಂದ ಆ ಯೋಜನೆಯನ್ನು ಪ್ರಾರಂಭ ಮಾಡಿತು. ಇವತ್ತು ನಾವು ಆ ಬಡ್ಜೆಟಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ರಿ. ಏನಿವತ್ತು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಯಾವುದೇ ಒಂದು ನದಿ ಮೂಲ ಇಲ್ದಿರ್ತಕ್ಕಂಥ ಜಿಲ್ಲೆಗಳಾಗಿದ್ದು, ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ಇವತ್ತು ರೈತರು ಬಡವರಿಗೆ ಇದ್ದಂಥ ಒಂದು ನಿರೀಕ್ಷೆ ಇವತ್ತು ಈ ಬಡ್ಜೆಟಲ್ಲಿ ಹುಸಿಯಾಗಿದೆ. ನಮ್ಮ ನಿರೀಕ್ಷೆ ಇದ್ದಿದ್ದಂಥದ್ದು ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಕ್ಕೆ ಏನಿವತ್ತು ಬಡ್ಜೆಟಲ್ಲಿ ಅವರ ಆಯವ್ಯಯ ಬುಕ್ ನೋಡಿದಂಥ ಸಂದರ್ಭದಲ್ಲಿ ಏನಿವತ್ತು ಎತ್ತಿನೊಳೆ ಯೋಜನೆಗೆ ರಾಜ್ಯ ಸರ್ಕಾರದ ಸುಮಾರು 36,000 ಕೋಟಿಯನ್ನು ಇದುವರೆಗೂ ಅವರು ಖರ್ಚು ಮಾಡಿದ್ದು, ಇದುವರೆಗೂ ನಮ್ಮ ಜಿಲ್ಲೆಗಳಿಗೆ ನೀರು, ಕುಡಿಯೋ ನೀರು ಬಂದಿಲ್ಲ. ನಾವು ಸರ್ಕಾರಕ್ಕೊಂದು ಮನವಿ ಮಾಡಿರ್ತಕ್ಕಂಥದ್ದು, ನಮಗೆ ಎತ್ತಿನೊಳೆ ನೀರನ್ನು ಕುಡಿಲಿಕ್ಕೆ ಒಂದು ಸಮಯ ನಿಗದಿ ಮಾಡಿ ಶೀಘ್ರದಲ್ಲೇ ಕುಡಿಯೋ ನೀರು ಕೊಡ್ತಕ್ಕಂಥ ಕೆಲಸ ಮಾಡಬೇಕಂತ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ನಾನು ಒಬ್ಬ ಶಾಸಕನಾಗಿ ಗ್ರಾಮೀಣ ಭಾಗದ ಜನತೆಯನ್ನು, ರೈತರನ್ನ ಗಮನದಲ್ಲಿಟ್ಕೊಂಡು ಸರ್ಕಾರಕ್ಕೆ ನಾನು ಮನವಿಯನ್ನು ಸಲ್ಲಿಸಿದ್ದೆ. ಇವತ್ತು ಅದರ ಬಗ್ಗೆ ಈ ಬಡ್ಜೆಟಲ್ಲಿ ಯಾವುದೇ ಒಂದು ನಿಖರವಾದ ಮಾಹಿತಿ ಕೊಟ್ಟಿಲ್ಲ ಒಂದು. ಎರಡನೇದು ಏನಿವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಗ್ರಾಮೀಣ ಭಾಗದಲ್ಲಿ ಇವತ್ತು ರೇಷ್ಮೆ ಬೆಳೆಗಾರರಿರ್ಬೋದು, ಹಾಲು ಉತ್ಪಾದಕರಿರ್ಬೋದು, ಇವತ್ತು ಹಾಲು ಉತ್ಪಾದಕರಿಗೆ ಭಾಳಷ್ಟು ತೊಂದರೆ ಆಗಿ ಇವತ್ತು ಲಾಭ ಇಲ್ದಿರ ಎಲ್ಲ ಹಸುಗಳನ್ನ ಮಾರಾಟ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಇವತ್ತು ಪ್ರತಿನಿತ್ಯ ಭಾನುವಾರ ಚಿಂತಾಮಣಿಯಲ್ಲಿ ನಡೀತಕ್ಕಂಥ ಒಂದು ಸಂತೆಯಲ್ಲಿ ಸುಮಾರು 20ರಿಂದ 25 ಲೋಡು ಒಳ್ಳೆ ಹಸುಗಳು ಇವತ್ತು ಬ್ರೀಡಿರೋಂಥವು ಬೇರೆ ರಾಜ್ಯಕ್ಕೆ ಇವತ್ತು ಮಾರಾಟ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇವತ್ತು ನಾವು ಹಿಂದೆ ನೋಡಿ ಈಗ ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಹಾಲು ಉತ್ಪಾದನೆ ಕಡಿಮೆ ಆಗ್ತಾಯಿದೆ. ಇವತ್ತು ನಮ್ಮ ಜಿಲ್ಲೆ 3 ಲಕ್ಷ ಲೀಟ್ರ್ ಬಂದಿದೆ. ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು 5.5 ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆಗ್ತಾಯಿತ್ತು. ನಮ್ಮ ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ ಆಗಿದ್ದು, ಇವತ್ತು ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದು 1 ಕೋಟಿ ಲೀಟ್ರು ಪ್ರತಿದಿನ ಉತ್ಪಾದನೆ ಆಗ್ತಾಯಿದೆ. ಇವತ್ತು ಒಬ್ಬ ಮನುಷ್ಯನಿಗೆ 170, 180 ml ಹಾಲು ಸಹ ಇವತ್ತು ಉತ್ಪಾದನೆ ಆಗ್ತಾಯಿಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಹೊರ ರಾಜ್ಯಗಳಿಂದ ಹಾಲನ್ನು ತರಿಸ್ಕೊಳ್ಬೇಕಾಗ್ತೈತೆ. ಆವಾಗ ಗ್ರಾಹಕರು ಮತ್ತು ಜನಸಾಮಾನ್ಯರ ಮೇಲೆ ಹೆಚ್ಚಿನ ರೇಟನ್ನು ಬೀಳ್ತಕ್ಕಂಥ ಪರಿಸ್ಥಿತಿ ಬರ್ತೈತೆ ಅನ್ನೋ ಗಮನದಲ್ಲಿಟ್ಕೊಂಡು ನಾವು ಸರ್ಕಾರಕ್ಕೆ ಇವತ್ತು ಪ್ರೋತ್ಸಾಹಧನ ಪ್ರತಿ ಲೀಟ್ರಿಗೆ 10 ರೂಪಾಯಿ ಕೊಡ್ಬೇಕಂತ ನಾವು ಮನವಿಯನ್ನು ಮಾಡಿದಿರಿ. ಏನು ಇವತ್ತು 10 ರೂಪಾಯಿ ಕೊಡೋದ್ರಿಂದ ರಾಜ್ಯ ಸರ್ಕಾರಕ್ಕಾಗ್ಬೋದು, ಇವತ್ತು ಯಾವುದೇ ಒಂದು ಹಣಕಾಸಿನ ಕೊರತೆ ಇರಲಿಲ್ಲ. ಇವತ್ತು 10 ರೂಪಾಯಿ 1 ಲೀಟ್ರ್ ಕೊಟ್ಟಂಥ ಸಂದರ್ಭದಲ್ಲಿ ಅವರು ಪ್ರತಿ ವರ್ಷ 3600 ಕೋಟಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಹಾಲು ಉತ್ಪಾದಕರು ಕೊಡ್ಬೇಕನ್ನೋ ಒಂದು ಮನವಿಯನ್ನು ನಾವು ಮಾಡಿದ್ವಿ. ಇವತ್ತು ಗ್ಯಾರಂಟಿ ಯೋಜನೆಗಳು 52,000 ಕೋಟಿ ಅಂತ ಈ ಬಡ್ಜೆಟಲ್ಲಿ ಸಿದ್ದರಾಮಣ್ಣವರು ಘೋಷಣೆ ಮಾಡಿದ್ದಾರೆ. ಆ 52,000 ಕೋಟಿಯಲ್ಲಿ ಇವತ್ತು ಹಾಲು ಉತ್ಪಾದಕರಿಗೆ 3600 ಕೋಟಿ ಕೊಟ್ಟಿದ್ದಿದ್ರೆ ಇವತ್ತು ಹಾಲು ಉತ್ಪಾದನೆ ಇನ್ನೂ ಹೆಚ್ಚಿನಾಗಿ ರಾಜ್ಯದಲ್ಲಿ ಆಗ್ತಾಯಿತ್ತು. ಇವತ್ತು ಭಾಳಷ್ಟು ಹೈನುಗಾರಿಕೆ ಹಾಲು ಉತ್ಪಾದಕರಿಗೆ ತೊಂದರೆ ಆಗಿದೆ. ಇದು ನಮ್ಮ ಒಂದು ನಿರೀಕ್ಷೆಗೆ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರಕ್ಕೆ ನಮ್ಮ ನಿರೀಕ್ಷೆ ಪ್ರಕಾರ ಯಾವುದೇ ಈ ಸರ್ಕಾರದ ಒಂದು ಬಡ್ಜೆಟಲ್ಲಿ ನಮಗೆ ಹುಸಿ ಆಗೈತೆ. ನಾವು ಈ ಒಂದು ಬಡ್ಜೆಟನ್ನು ನೋಡಿ ನಾವು ಭಾಳಷ್ಟು ನಿರಾಶ್ರಿತರಾಗಿದ್ದೀರಿ. ಮುಂದೆ ಸರ್ಕಾರ ಗಮನಕ್ಕೆ ಈ ಕ್ಷೇತ್ರದ ಸಮಸ್ಯೆ, ಈ ಜಿಲ್ಲೆಯ ಸಮಸ್ಯೆ, ಇವತ್ತು ರೇಷ್ಮೆ ಬೆಳೆಗಾರರು ಇರ್ಬೋದು, ಹಾಲು ಉತ್ಪಾದಕರು, ಹೈನುಗಾರಿಕೆ ನಡೆಸ್ತಕ್ಕಂಥವ್ರು ಇರ್ಬೋದು, ಮುಖ್ಯವಾಗಿ ಇವತ್ತು ಏನು ಇಡೀ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಬೆಳೆ ಬೆಳೀತಕ್ಕಂಥ ವಾಣಿಜ್ಯ ಬೆಳೆಗಳು ಇಡೀ ದೇಶಕ್ಕೆ, ಹೊರ ದೇಶಗಳು ಸಹ ಇವತ್ತು ಇಲ್ಲಿಂದ ರಫ್ತಾಗ್ತಾ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದಾರೆ. ಅಂಥ ಬೆಳೆ ರೈತರಿಗೆ ಇವತ್ತು ನಾವು ನಮ್ಮ ಒಂದು ಜವಾಬ್ದಾರಿ ಇವತ್ತು ನೀರಾವರಿ ಯೋಜನೆ ಕೊಡ್ತಕ್ಕಂಥದ್ದು. ಇವತ್ತು ಅಂತರ್ಜಲ ಭಾಳಷ್ಟು ಕುಸಿತ ಐತೆ. ಇವತ್ತು ನೀರಾವರಿಗೆ ಸಂಬಂಧಪಟ್ಟಂಗೆ ಇವತ್ತು ಚೆಕ್ ಡ್ಯಾಮ್ಗಳಿರ್ಬೋದು, ಅಣೆಕಟ್ಟೆಗಳಿರ್ಬೋದು, ಇವು ಯಾವುವೂ ಇವತ್ತು ಆ ಇಲಾಖೆಗಳಿಂದ ನಮಗೆ ಬಡ್ಜೆಟಲ್ಲಿ ಘೋಷಣೆ ಆಗಿಲ್ಲ. ಮುಂದೆ ನಾವು ಸರ್ಕಾರ ಮನವೊಲಿಸಿ ವಿಶೇಷವಾಗಿ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರಾವರಿ ಯೋಜನೆಗಳಿಗೆ ತರ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಹೇಳಕ್ಕೆ ಬಯಸ್ತೀನಿ.